ಫೈನಲಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಿನಿಮಾಗಳನ್ನು ಮಾಡಬೇಕು, ಇನ್ನಷ್ಟು ಅ, ಅದ್ಭುತವಾದ ವಿಭಿನ್ನವಾದ ಪಾತ್ರಗಳು ಸಿಗಬೇಕು ಅನ್ನೋದು ನಮ್ಮ ಆಸೆ ಕೂಡ ಹೌದು. ಜನರು ಕೂಡ ನಿಮ್ಮ ಕಡೆಯಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇಷ್ಟು ಪ್ರೀತಿ ಕೊಟ್ಟು ಇಲ್ಲಿ ತನಕ ಕೂತು ನಮ್ಮನೆ ಮಗ ಅಂತ ಹೇಳಿ ನಿಮಗೆ ಪ್ರೀತಿ ಕೊಡ್ತಿರುವಂಥ ಅಷ್ಟು ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ, ಆ, ಇಡೀ ಆ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ತಾಯಂದಿರು ಅಂದರೆ ಅವರಿಂದನೇ ನಾವು ಫಸ್ಟ್ ಮೊದಲು ಪಾಠ ಕಲಿಯೋದು ಯಾರಿಂದ ಅಂತಂದರೆ ಮಕ್ಕಳಾಗಿದ್ದಾಗ ಅಮ್ಮನಿಂದನೇ.
ಹ್ಮ್.
ನಾನು ನಾನು ಒಂದೇ ಹೇಳೋದು, ಆ, ದಯವಿಟ್ಟು ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮು ನಿಮ್ಮ ಫ್ಯಾಮಿಲಿ ಜೊತೆ ಕೊಡಿ. ನಿಮ್ಮ ತಂದೆ ತಾಯಿ, ನಿನ್ನ ಕೂಡ ಹುಟ್ಟಿರೋ ತಂಗಿ, ಅಕ್ಕ, ಅಣ್ಣ, ತಮ್ಮ ಅವ್ರ ಜೊತೆ ಕೊಡಿ. ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಆಮೇಲೆ ಮೊದಲು ಫ್ಯಾಮಿಲಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ನಿಮ್ಮ ಲೈಫಲ್ಲಿ ದೊಡ್ಡ ಸಾಧನೆ. ಆ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋವಂಥ ಯಾವ ಮಗ ಇರ್ತಾನೋ, ಮಗಳು ಮಗಳು ಯಾರು ಇರ್ತಾರೋ, ಆ ಹೆಣ್ಮಕ್ಳೇ ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಅದಕ್ಕಿಂತ ದೊಡ್ಡ ಸಾಧನೆ ಯಾವುದೂ ಇಲ್ಲ. ಫಸ್ಟು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ಅದ್ರ ಅದನ್ನು ನೋಡ್ಕೊಳ್ಳಿ. ಅದು ಬಿಟ್ಟರೆ ಇನ್ನು ನನಗೆ ವೋಟ್ ಮಾಡಿ ನನಗೆ ಇಲ್ಲಿವರೆಗೂ ನನಗೆ ಪ್ರತಿಯೊಬ್ಬರು ನಿನ್ನೆ ಒಂದಷ್ಟು ಫೋನ್ ಕಾಲ್ಗಳು ರಿಸೀವ್ ಮಾಡಿದಾಗ ನನಗನ್ಸಿದ್ದು, ಒಂದಷ್ಟು ಅಮ್ಮಂದರು ಮನೆಗೆ ಊಟಕ್ಕೆ ಕರಿತೀರಾ, ಅಕ್ಕಂದರು ಆ, ಅಣ್ಣ ಅಂತೀರ, ಒಂದಷ್ಟು ಜನ ಹೆಣ್ಮಕ್ಳು ಅಣ್ಣ ಅಂತ ಕರೆಯೋಂಥದ್ದು, ಮನೆಗೆ ಊಟಕ್ಕೆ ಕರೆಯೋಂಥದ್ದು, ಆ, ಇವೆಲ್ಲನೂ ನಾನು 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 ನಿಜವಾಗ್ಲೂ ನನ್ನ ತಾಯಿಯಿಂದ ಕಲ್ತಿರೋಂಥದ್ದು, ನನ್ನ ತಂಗೀರನ್ನ ನೋಡಿ ನನ್ನ ತಂಗೀರ ಹೆಣ್ಮಕ್ಳ ಜೊತೆಗೆ ಬೆಳೆದಿರೋದು, ಆ, ಆ ಜೀವನ ಎಲ್ಲ ಕಲಿಸ್ಕೊಟ್ಟಿರೋದು. ಖಂಡಿತವಾಗ್ಲೂ ಆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಆಮೇಲೆ ನನ್ನ ಕೊನೆ ಉಸಿರಿರೋವರೆಗೂ ನಾನು ಹೀಗೆ ನನ್ನ ವ್ಯಕ್ತಿತ್ವ ಏನು ನೋಡಿದ್ರೋ ನನ್ನ ನಾನು ಹೀಗೆ ನಡ್ಕೊಳ್ಳೋದು, ಇದ್ರ ಹಿಂದೆನೂ ಹೀಗೆ ಇದ್ದೆ, ಇನ್ನು ಮುಂದೆನೂ ಹೀಗೆ ಇರ್ತೀನಿ. ಆ, ಖಂಡಿತವಾಗ್ಲೂ ಎಲ್ಲ ತಾಯಂದಿರಿಗೆ, ಆ, ಎಲ್ಲ ಹೆಣ್ಮಕ್ಳಿಗೆ ಆ, ಇಲ್ಲಿಂದನೇ ನಿಮ್ಮ ಹೆಂಗೆ ಹೇಳಲಿ, thanks ಹೇಳಿದ್ರೆ ಅದು ಭಾಳನೇ ಚಿಕ್ಕ ಪದ ಆಗುತ್ತೆ. ಆ, ಪ್ರೀತಿ ಹೀಗೆ ಇಟ್ಟಿರಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.